ಉಚಿತ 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 ಅನ್ಕೊಂಡು ಇನ್ನು ಕೆಲವೇ ದಿನಗಳಲ್ಲಿ ರಾಜ್ಯಗಳು ಜನರ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆಯೋದು ಖಚಿತ. ಈಗಾಗಲೇ ಹಿಮಾಚಲ ಸಾಲದ ಬೆಟ್ಟವನ್ನೇ ಹೊತ್ಕೊಂಡಿದೆ. ಅದರಿಂದಾಗಿ ಅಲ್ಲಿನ ಮುಖ್ಯಮಂತ್ರಿಗಳು, ಅಲ್ಲಿನ ಸಚಿವರುಗಳು ತಮ್ಮ ವೇತನವನ್ನೇ ತಗೋತಾ ಇಲ್ಲ, ಭತ್ಯೆನೇ ತಗೋತಾ ಇಲ್ಲ ಅನ್ನುವ ಸುದ್ದಿ ಹರಡ್ತಾ ಇರುವಾಗಲೇ ಹೇಗೆ ನಾವು ಇದನ್ನ ಕಂಟ್ರೋಲ್ ಮಾಡಬಹುದು ಅಂತ ರಾಜ್ಯಗಳು ಯೋಚಿಸಬೇಕಾಗಿದೆ. ಯಾಕಂದ್ರೆ ರಾಜ್ಯಗಳ ಸಾಲಗಳ ಬೆಟ್ಟ ಹಿಮಾಲಯದೆತ್ತರಕ್ಕೆ ಬೆಳೀತಾ ಇದೆ. ಕರ್ನಾಟಕದ ಸಾಲ ಎಷ್ಟಿದೆ ಹಾಗಾದ್ರೆ? ನಮ್ಮ ಮುಖ್ಯಮಂತ್ರಿ Siddaramaiah ನವರೇನು ಕಡಿಮೆ ಇಲ್ಲ, ಗ್ಯಾರಂಟಿಗಳನ್ನ ಕೊಟ್ಟು ಟಾಪ್ 5 ಇದ್ದಾರೆ ಸಾಲದಲ್ಲಿ. ಹಾಗಾದ್ರೆ ಟಾಪ್ 1 ಯಾರು, ಟಾಪ್ 2 ಯಾರು, ಟಾಪ್ 3 ಯಾರು, ಅವ್ರು ಮಾಡ್ಕೊಂಡಿರೋ ಸಾಲಗಳು ಎಷ್ಟು, ಯಾವ್ಯಾವ ಕಾಲಕ್ಕೆ ಯಾವ್ಯಾವ ಕಾರಣಕ್ಕೆ ಈ ಸಾಲಗಳು ಹೆಚ್ಚುತ್ತಾ ಇವೆ, ಇದನ್ನೆಲ್ಲ ನೋಡೋಣ. ಯಾಕಂದ್ರೆ ರಾಜ್ಯಗಳ ಮೇಲೆ ಸಾಲದ ಹೊರೆ ಬಿದ್ದಷ್ಟು ಅಭಿವೃದ್ಧಿಗೆ ಹೊಡೆತ ಆಗೋದು ಖಂಡಿತ. ಗ್ಯಾರಂಟಿ ಯೋಜನೆಗಳನ್ನ ಕೊಡೋಕೆ ಹೊರಟಿರೋ ಸರ್ಕಾರಗಳು ಸಾಲದ ಹೊರೆಯನ್ನ ಹೆಚ್ಚು ಒಂದ್ ಕಡೆ ಹೊತ್ಕೋತಾ ಇದ್ರೆ, ಇನ್ನೊಂದು ಕಡೆ ಜನಸಂಖ್ಯೆಯ ಹೊರೆಯಿಂದ ಸಾಲವನ್ನ ಹೊರಬೇಕಾಗಿದೆ. ಇವೆಲ್ಲವನ್ನ ನೋಡಿದಾಗ ಈ ಗ್ಯಾರಂಟಿಗಳು, ಈ ಉಚಿತಗಳು ಜನರಿಗೆ ಬೇಕಾಗಿತ್ತಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಹಾಗಾದ್ರೆ ಅತ್ಯಂತ ಹೆಚ್ಚು ಸಾಲ ಮಾಡಿರೋ ರಾಜ್ಯ ಯಾವುದು? ಅತ್ಯಂತ ಹೆಚ್ಚು ಸಾಲ ಮಾಡಿರುವಂತಹ ರಾಜ್ಯ ಅಂದ್ರೆ ಅದು ತಮಿಳುನಾಡು. 8,34,000 ಕೋಟಿ ಸಾಲ ಮಾಡಿದೆ. ತಮಿಳುನಾಡಿನಿಂದ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಅಮೆರಿಕಾಗೆ ಹೋಗಿದ್ದಾರೆ. ಅಲ್ಲಿ ಒಂದಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ತಮಿಳುನಾಡಿಗೆ ತರ್ತಾ ಇದ್ದಾರೆ. ಆದ್ರೆ ತಮಿಳುನಾಡು ಈ ಶಕ್ತಿ ರೀತಿಯ ಅಂದ್ರೆ ಮಹಿಳೆಯರ ಉಚಿತ ಪ್ರಯಾಣ, ಉಚಿತ ಅಕ್ಕಿ ಇದೆಲ್ಲವನ್ನ ಕೂಡ ಕರ್ನಾಟಕಕ್ಕಿಂತ ಮೊದಲೇ ಜಾರಿ ಮಾಡಿತ್ತು. ಹಾಗಾಗಿ ತಮಿಳುನಾಡಿನಲ್ಲಿ ಸಾಲ ಹೆಚ್ಚಾಗಿದೆ. ಇನ್ನು ಅದರ ನಂತರದ ರಾಜ್ಯ ಅಂದ್ರೆ ಉತ್ತರ ಪ್ರದೇಶ 7,69,000 ಕೋಟಿ ಸಾಲ ಮಾಡಿದೆ. 7,69,000 ಕೋಟಿ ಅಂದ್ರೆ ಸಾಧಾರಣ ಅಲ್ಲ, ಇದು ಕರ್ನಾಟಕದ ಬಜೆಟ್ನ 3-3 ಪಟ್ಟು ಅಂತ ಅನ್ಕೊಳ್ಳಿ. ಅಷ್ಟು ಸಾಲವನ್ನು ಉತ್ತರ ಪ್ರದೇಶ ಒಂದೇ ರಾಜ್ಯ ಮಾಡ್ಕೊಂಡಿದೆ. ಹಾಗಂತ ನೋಡಿದ್ರೆ ತಮಿಳುನಾಡಿಗೆ ಹೋಲಿಕೆ ಮಾಡಿದ್ರೆ ಉತ್ತರ ಪ್ರದೇಶದ ಸಾಲ ದೊಡ್ಡದೇನೂ ಅಲ್ಲ. ಯಾಕಂದ್ರೆ ಉತ್ತರ ಪ್ರದೇಶದ ಜನಸಂಖ್ಯೆನೇ 20 ಕೋಟಿ 30 ಕೋಟಿ ಹತ್ತಿರ ಹತ್ತಿರ ಇರೋದ್ರಿಂದ ಅವರ ಸಾಲ 7,69,000 ಕೋಟಿ ದೊಡ್ಡದು ಅಂತ ಅನ್ಸೋದಿಲ್ಲ. ಇನ್ನು ಮಹಾರಾಷ್ಟ್ರ ಮೂರನೇ ಸ್ಥಾನದಲ್ಲಿದೆ ಈ ಸಾಲದಲ್ಲಿ. ಇದು 7,22,000 ಕೋಟಿ ಸಾಲವನ್ನು ಮಹಾರಾಷ್ಟ್ರ ಮಾಡಿದೆ. ಮಹಾರಾಷ್ಟ್ರ ಕೂಡ ಇತ್ತೀಚೆಗೆ ಉಚಿತ ಯೋಜನೆಗಳ ಕಡೆ ಹೊರಡ್ತಾ ಇದೆ. ಹಾಗಾಗಿ ಮಹಾರಾಷ್ಟ್ರದ ಸಾಲ ಮತ್ತಷ್ಟು ಹೆಚ್ಚಾಗೋದ್ರಲ್ಲಿ ಅನುಮಾನ ಇಲ್ಲ. ಇನ್ನು ಯಾವ ರಾಜ್ಯವನ್ನ ಪದೇ ಪದೇ ಗೆದ್ಕೋತಾ ಇದ್ದಾರೋ TMCಯ ಮಮತಾ ಬ್ಯಾನರ್ಜಿ, ಆ ರಾಜ್ಯ 4ನೇ ಸ್ಥಾನದಲ್ಲಿದೆ ಅತ್ಯಂತ ಹೆಚ್ಚು ಸಾಲ ಮಾಡೋದ್ರಲ್ಲಿ. 6,58,000 ಕೋಟಿ ಸಾಲ ಮಾಡಿದೆ. ಹಲವಾರು ಕಾನೂನು ಸುವ್ಯವಸ್ಥೆಯ ಅವ್ಯವಸ್ಥೆಯಿಂದ, ಕಾನೂನು ಸುವ್ಯವಸ್ಥೆ ಇಲ್ಲದೆ ಹದಗೆಟ್ಟು ಒದ್ದಾಡ್ತಾ ಇರುವಂತಹ ಸದ್ಯ ಏನು ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾರಿ ವಿವಾದಕ್ಕೊಳಗಾಗಿರುವಂತಹ TMCಯ ಮಮತಾ ಬ್ಯಾನರ್ಜಿ ಅವರ ಸರ್ಕಾರ 6,58,000 ಕೋಟಿ ಸಾಲ ಮಾಡಿದೆ. ಇದರ ನಂತರ ಇರೋದೇ Siddaramaiah ನವರ ಸರ್ಕಾರ ಮಾಡಿರುವಂತಹ ಸಾಲ. ಇದು Top 5 ಇದೆ ಅಂತ ಹೇಳಿದೆ. 5,97,000 ಕೋಟಿ ಸಾಲ ಅಂದ್ರೆ ಯೋಚನೆ ಮಾಡಿ, ಹೆಚ್ಚು ಕಡಿಮೆ 6 ಲಕ್ಷ ಕೋಟಿ ಸಾಲವನ್ನ ಮಾಡಿದೆ. ಅಂದ್ರೆ ಬಜೆಟ್ನ 2.5 ಪಟ್ಟು ಸಾಲವನ್ನ ಮಾಡಿದೆ Siddaramaiah ನವರ ಸರ್ಕಾರ. ಇದು ಸಾಲ ಅತಿ ಆಯ್ತು ಅಂತ ಅನ್ನಿಸ್ತಾ ಇದೆ. ಗ್ಯಾರಂಟಿ ಯೋಜನೆಗಳು ಹೊರೆ ಆಗ್ತಾ ಇದ್ದಾವೆ. ಪದೇ ಪದೇ ವಿರೋಧ ಪಕ್ಷಗಳು ವಿರೋಧ ಮಾಡ್ತಾ ಇದ್ದಾವೆ. ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ದಲಿತರಿಗೆ, ಹಿಂದುಳಿದವರಿಗೆ ಅವರ ಹಣವನ್ನ ಕೂಡ ಕಸ್ಕೋತಾ ಇದ್ದೀರಾ ಅಂತ, ಇನ್ನೊಂದು ಕಡೆ ಭ್ರಷ್ಟಾಚಾರದಿಂದ ಲೂಟಿ ಆಗ್ತಾ ಇದೆ ಅಂತ ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ರಾಜಸ್ಥಾನ ಜನಸಂಖ್ಯೆಯಲ್ಲಿ ಕಡಿಮೆ ಇದೆ, ವಿಸ್ತಾರದಲ್ಲಿ ಭಾರತದ ನಂಬರ್ 1 ರಾಜ್ಯ ಅಂದ್ರೆ ಭೂ ವಿಸ್ತಾರದಲ್ಲಿ, ಅದು ಕೂಡ 5,62,000 ಕೋಟಿ ಸಾಲವನ್ನ ಇಟ್ಕೊಂಡಿದೆ. ಇದರ ನಂತರ ಬರೋದು ಪಕ್ಕದ ಆಂಧ್ರ ಪ್ರದೇಶ, ಇದು ಕೂಡ 4,85,000 ಕೋಟಿ ಸಾಲವನ್ನು ಮಾಡಿದೆ. ಇನ್ನು ಸದ್ಯ ಗುಜರಾತ್ ಅಂದ್ರೆ ಅಭಿವೃದ್ಧಿ ಹೊಂದಿದಂತ ರಾಜ್ಯ. ಮೋದಿ ಅವರು ಗುಜರಾತ್ ಮಾಡೆಲ್ ಅಂತಂದ್ರು. ಅವರು ಸಾಲವನ್ನು ಮಾಡೋದ್ರಲ್ಲೇನು ಹಿಂದೆ ಬಿದ್ದಿಲ್ಲ, ಅವರು ಸಾಲ ಮಾಡೋದ್ರಲ್ಲಿ 8ನೇ ಸ್ಥಾನದಲ್ಲಿದ್ದಾರೆ. 4,67,000 ಕೋಟಿಯನ್ನ ಗುಜರಾತ್ ಸಾಲ ಮಾಡಿದೆ. ಇನ್ನು ಕೇರಳ ಅತ್ಯಂತ ಚಿಕ್ಕ ರಾಜ್ಯ, ದೇಶದಲ್ಲಿ ಒನ್ ಆಫ್ the ಚಿಕ್ಕ ರಾಜ್ಯ ಅನ್ಸ್ಕೊಂಡ್ರು ಕೂಡ ಜನಸಂಖ್ಯೆ ಆಧಾರದಲ್ಲ, ಆದ್ರೆ ಭೂ ವಿಸ್ತೀರ್ಣದ ಆಧಾರದಲ್ಲಿ ಅದು 4,29,000 ಕೋಟಿ ಸಾಲ ಮಾಡಿದೆ. ಇನ್ನು ಮಧ್ಯಪ್ರದೇಶ ಕೂಡ 4 ಲಕ್ಷ ಕೋಟಿ ಸಾಲ ಮಾಡಿದೆ. ತೆಲಂಗಾಣ ಕೂಡ ಹೆಚ್ಚು ಕಡಿಮೆ 4 ಲಕ್ಷ ಕೋಟಿ ಹತ್ತತ್ರ ಸಾಲ ಇಟ್ಟಿದೆ. ಪಂಜಾಬ್ ಗ್ಯಾರಂಟಿಗಳನ್ನ ಕೊಡೋಕೆ ಶುರು ಮಾಡಿದ, ಉಚಿತ ಕೊಡೋಕೆ ಶುರು ಮಾಡಿದಂತ ಆಮ್ ಆದ್ಮಿ ಗೆದ್ಕೊಂಡಿರುವಂತ ಪಂಜಾಬ್ 3.5 ಲಕ್ಷ ಕೋಟಿ ಸಾಲ ಮಾಡಿದೆ. ಹರಿಯಾಣ 3,36,000 ಕೋಟಿ. ಬಿಹಾರ್ ಇದರಲ್ಲಿ ಇದ್ದಿದ್ರಲ್ಲಿ ಬೆಟರ್ ಅಂದ್ರೆ ಬಿಹಾರ್ ಅಂತ ಅನ್ಬೋದು. ಯಾಕಂದ್ರೆ ಬಿಹಾರ್ ಜನಸಂಖ್ಯೆಯಲ್ಲಿ ಅತ್ಯಂತ ದೊಡ್ಡ ರಾಜ್ಯ ಕೂಡ, ಆದ್ರೂ ಕೂಡ 3,19,000 ಕೋಟಿ ಅಷ್ಟೇ ಸಾಲ ಮಾಡಿದೆ. ಇನ್ನು ಅಸ್ಸಾಂ ಕೂಡ ಚಿಕ್ಕ ರಾಜ್ಯ ಆದ್ರೂ ಕೂಡ ಸಾಲದ ವಿಚಾರದಲ್ಲಿ 1,51,000 ಕೋಟಿ ಸಾಲ ಮಾಡಿದೆ. ಇದು ಹಿಮಾಚಲ ಈಗ ಒದ್ದಾಟವನ್ನ ಮಾಡ್ತಾ ಇದೆ, ಹೇಗಾದ್ರೂ ಈ ಸಾಲದ ಹೊರೆಯಿಂದ ಹೊರಗಡೆ ಬರಬೇಕು ಅಂತ ಹೇಳಿ. ಇವತ್ತು ಹಿಮಾಚಲ, ನಾಳೆ ಕೇರಳ, ನಾಡಿದ್ದು ಪಂಜಾಬ್ ಕೂಡ ಇದೇ ಪರಿಸ್ಥಿತಿಗೆ ಬರುತ್ತೆ ಅನ್ನುವಂಥದ್ದು. ಸಾಲದ ಕೂಪಕ್ಕೆ ಬಿದ್ದಿರುವಂತಹ ರಾಜ್ಯಗಳು ಒದ್ದಾಡ್ತಾ ಇದ್ದಾವೆ. ಯಾಕೆಂದ್ರೆ ಚಿಕ್ಕ ಚಿಕ್ಕ ರಾಜ್ಯಗಳು ಸಾಲದ ಹೊರೆ ತಪ್ಪಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಬೆಂಗಳೂರಿನಂತ ಒಂದು ಸಿಟಿ ಇರೋದ್ರಿಂದ ದೇಶದ ಎರಡನೇ ಅತ್ಯಂತ ಹೆಚ್ಚು ಏನು ಈ ದೇಶಕ್ಕೆ ಇನ್ಕಮ್ ಅನ್ನ ಕೊಡುವಂತಹ ಒಂದು ನಗರ ಆಗಿರುವಂತಹ ಬೆಂಗಳೂರು ಇರೋದ್ರಿಂದ ಕರ್ನಾಟಕ ಏನೋ ಒಂದಷ್ಟು ದೊಡ್ಡ ಮಟ್ಟಿಗೆ ಆದಾಯವನ್ನ ಮಾಡುತ್ತೆ. ಅದು ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಶಕ್ತಿ ತುಂಬುತ್ತೆ. ಆದ್ರೆ ಹಿಮಾಚಲ, ಕೇರಳ, ಪಂಜಾಬ್ ಇಂಥ ರಾಜ್ಯಗಳು, ಯಾವುದೇ ರೀತಿ ಮೆಟ್ರೋ ಸಿಟಿ ಇಲ್ಲದೆ ಇರುವಂಥ ರಾಜ್ಯಗಳು, ದೊಡ್ಡ ಇನ್ಕಮ್ ಬರದೇ ಇರುವಂಥ ರಾಜ್ಯಗಳು ದೊಡ್ಡ ಸಮಸ್ಯೆಗೆ ಸಿಕ್ಕಾಕೊಳ್ತವೆ. ಹಾಗಾಗಿ ಸದ್ಯಕ್ಕೆ ಸಾಲದ ಬೆಟ್ಟ ಏರ್ತಾನೆ ಇದೆ. ಉಚಿತ ವಿದ್ಯುತ್ತು, ಉಚಿತ ನೀರು, ಉಚಿತ ರೇಷನ್ ಉಚಿತವಾಗಿ ಫ್ರೀ ಬಸ್ ಕೊಡುವಂಥದ್ದು, ಆಮೇಲೆ ಗೃಹಲಕ್ಷ್ಮಿ ರೀತಿಯ ಉಚಿತ ಹಣವನ್ನು ಕೊಡುವಂಥದ್ದು, ಹಣದ ಏನು ಗ್ಯಾರಂಟಿ ಕೊಟ್ಟು ಹಣವನ್ನು ಕೊಡೋದು, ಗ್ಯಾಸ್ ಸಿಲಿಂಡರ್ಗಳನ್ನು ಉಚಿತ ಕೊಡೋದು, ಲ್ಯಾಪ್ಟಾಪ್ ಉಚಿತ ಕೊಡೋದು, ಸ್ಮಾರ್ಟ್ಫೋನು, TV, ನಿರುದ್ಯೋಗಿಗಳಿಗೆ ಈಗೇನು ಯುವ ನಿಧಿ ಅಂತ ಕೊಟ್ಟಿದ್ದಾರ, ಇದೆಲ್ಲವೂ ಕೂಡ ರಾಜ್ಯಗಳನ್ನು ಸಾಲಕ್ಕೆ ಬೀಳಿಸ್ತಾ ಇರುವಂಥ ಸಂಗತಿಗಳು. ಇವತ್ತಿದರ ಪರಿಣಾಮ ದೊಡ್ಡದಾಗ ಇಲ್ಲದೆ ಇರ್ಬೋದು, ಆದರೆ ಬರುವ ದಿನಗಳಲ್ಲಿ ಇದರ ಪರಿಣಾಮ ತೀವ್ರವಾಗಿರುತ್ತೆ. ಯಾವ್ಯಾವ ರಾಜ್ಯಗಳು ಗ್ಯಾರಂಟಿಗಳನ್ನು ಕೊಡ್ತಾ ಅಧಿಕಾರ ಹಿಡಿಯೋದಕ್ಕೋಸ್ಕರ, ಜನರನ್ನ ಮತಗಳನ್ನು ಪಡ್ಕೊಳ್ಳೋದಕ್ಕೋಸ್ಕರ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾವೋ ಅವೆಲ್ಲ ಬರುವ ದಿನಗಳಲ್ಲಿ ತುಂಬ ದೊಡ್ಡ ಹೊಡೆತ ಕೊಡಲಿದೆ. ಇನ್ನು ಮುಂದಿನ ಅತ್ಯಂತ ದೊಡ್ಡ ಸಾಲಗಾರ ಪಂಜಾಬ್ ಆಗುತ್ತೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಪಂಜಾಬಲ್ಲಿ ಆಮ್ ಆದ್ಮಿ ಪಕ್ಷ ಅಧಿಕಾರಕ್ಕೆ ಬಂದ ನಂತರ, ಭಗವಂತ್ ಮಾನ್ ಮುಖ್ಯಮಂತ್ರಿ ಆದ ನಂತರ ಬಹಳಷ್ಟು ಉಚಿತ ಯೋಜನೆಗಳು, ಉಚಿತಗಳನ್ನು ಜಾರಿ ಮಾಡಿ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಅತ್ಯಂತ ಹೆಚ್ಚು ಸಾಲ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ದಿವಾಳಿ ಆಗುವ ಹಂತಕ್ಕೆ ಪಂಜಾಬ್ ಮತ್ತು ಕೇರಳಗಳು ತಲುಪ್ತಾ ಇವೆ ಅನ್ನುವಂಥದ್ದು ಸದ್ಯ ದೊಡ್ಡ ಟೆನ್ಷನ್ ಕೊಡ್ತಾ ಇರುವಂಥ ವಿಚಾರ. ಹಾಗಾಗಿ ರಾಜ್ಯಗಳು ಈ ರೀತಿಯ ಗ್ಯಾರಂಟಿಗಳನ್ನು ಕೊಟ್ಟು, ಉಚಿತ ಕೊಟ್ಟು ಸಾಲ ಮಾಡೋದ್ರ ಮೇಲೆ ಸರ್ಕಾರ ಅಥವಾ ಒಂದು ಕೋರ್ಟ್ನಲ್ಲಿ ಆಗಾಗ PIL ಸಲ್ಲಿಕೆ ಆಗ್ತಾನೆ ಇದೆ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನು, ಈ ಉಚಿತಗಳನ್ನ ಕೊಡಬೇಡಿ, ಇದರಿಂದ ಏನು ದಿವಾಳಿ ಆಗ್ತವೆ ರಾಜ್ಯಗಳು ಅಂತ. ಆದರೆ ಇದರ ಕುರಿತಾದಂಥ ಒಂದು ಸೀರಿಯಸ್ ಆದಂಥ ನಿರ್ಧಾರಗಳು, ಕಠಿಣ ಒಂದಷ್ಟು ಕಾನೂನು ಈ ರೀತಿಯದ್ದು ಬಂದರೆ ಮಾತ್ರ ಇದೆಲ್ಲದಕ್ಕೂ ಒಂದು ಹೊರೆ ಕಡಿಮೆ ಆಗ್ಬೋದು, ಇದಕ್ಕೆಲ್ಲ ಒಂದು ಬ್ರೇಕ್ ಬೀಳ್ಬೋದು, ಈ ಸಾಲದ ಹೊರೆ ಕಡಿಮೆ ಆಗ್ಬೋದು ಅಂತ ಅನ್ಸುತ್ತೆ.